ಇದು ದೋಸ್ತಿಗಳಲ್ಲಿ ಮಾತ್ರ ಇರುವಂತಹ ಸಮಸ್ಯೆ ಅಲ್ಲ, ಕಾಂಗ್ರೆಸ್ನಲ್ಲೂ ಕೂಡ ಬಂಡಾಯದ ಬೇಗುದಿಗೆ ಮದ್ದು ಸಿಗ್ತಾ ಇಲ್ಲ. ಟಿಕೆಟ್ಗಾಗಿ ಲಾಬಿ ಮಾಡುವಂಥವರ ಸಂಖ್ಯೆ ಕೂಡ ಕಮ್ಮಿ ಆಗ್ತಾ ಇಲ್ಲ. ಟಿಕೆಟ್ಗಾಗಿ ಕಣ್ಣೀರು ಹಾಕ್ತಾ ಇದ್ದಾರೆ, ಪ್ರತಿಭಟನೆಯನ್ನು ಕೂಡ ನಡೆಸ್ತಾ ಇದ್ದಾರೆ.
ಕಾಂಗ್ರೆಸ್ನಲ್ಲಿ ತಾರಕಕ್ಕೇರಿದ ಟಿಕೆಟ್ ಕಲಹ. ಮಂತ್ರಿ ಮಗಳಿಗೆ ಟಿಕೆಟ್ ಕೊಟ್ಟಿದ್ದಕ್ಕೆ ವೀಣಾ ರೆಬೆಲ್.
ನೋಡಿ, ಇದು ಯಾವ ರೀತಿ ಬಂದಿದೆ ನೀವು ಅವ್ರನ್ನೇ ಕೇಳಬೇಕು. ಎಲ್ಲಿ ಕೆಲಸ ಮಾಡಿದ್ದಾರೆ, ಎಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ, ಯಾವ ಗ್ರಾಮಕ್ಕೆ ಹೋಗಿದ್ದಾರೆ, ಯಾವ ಇದರಲ್ಲಿ ಅವ್ರು ಯಾವ ಮಾನದಂಡದ ಮೇಲೆ ಕೊಟ್ಟಿದ್ದಾರೆ ಅಂತ ನೀವೇ ಹೇಳ್ಬೇಕು. ಪಕ್ಕದ ಜಿಲ್ಲೆಯವರಿಗೆ ಪ್ರತಿಯೊಂದು ಗ್ರಾಮಕ್ಕೂ ಇವತ್ತು ಹೋಗಿ ಭೇಟಿ ಕೊಟ್ಟು ಕಳೆದ 5 ವರ್ಷದಿಂದ ಸಂಘಟನೆ ಮಾಡಿದಂಥವ್ಳು ನಾನು. ಇವತ್ತು ಗೊತ್ತಿಲ್ಲ ನನಗೆ ಏನು ಅಂತೇಳಿ.
ಅಯ್ಯೋ ಪಾಪ, ಬಿಕ್ಕಿ ಬಿಕ್ಕಿ ಹೇಗೆ ಅಳ್ತಿದ್ದಾರೆ ನೋಡಿ ವೀಣಾ ಕಾಶಪ್ಪನವರ್.
ಎಲ್ಲರಿಗೂ ಕೊಟ್ಟು ನನಗೆ ಯಾಕೆ ಕೈ ಬಿಟ್ಟಿದ್ದಾರೆ ಅಂತ ನಾನು ಕೇಳೋದಕ್ಕೆ ಬಯಸ್ತೀನಿ.
ಹುನಗುಂದ ಕಾಂಗ್ರೆಸ್ ಶಾಸಕ ವಿಜಯಾನಂದ ಕಾಶಪ್ಪನವರವರ ಪತ್ನಿ ಇವರು. ಬಾಗಲಕೋಟೆ ಲೋಕಸಭೆ ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಪತಿ ಜೊತೆ ದೆಹಲಿಗೂ ಬಂದು ಇವತ್ತು ಟಿಕೆಟ್ಗಾಗಿ ಲಾಬಿ ಮಾಡಿದ್ರು. ಆದ್ರೆ ಹೈಕಮಾಂಡ್ ನಾಯಕರು ವೀಣಾ ಮೇಡಂಗೆ ಟಿಕೆಟ್ ಇಲ್ಲ ಅಂದ್ರಂತೆ. ನಿಮ್ಮ ಬದಲು ಸಂಯುಕ್ತ ಪಾಟೀಲ್ಗೆ ಟಿಕೆಟ್ ಫಿಕ್ಸ್ ಆಗಿದೆ ಅಂದ್ರಂತೆ. ಅದಕ್ಕೆ ಗೊಳೋ ಅಂತ ಕಣ್ಣೀರಿಟ್ರು.
ನೋಡಿ, ಇದು ಯಾವ ರೀತಿ ಬಂದಿದೆ ನೀವು ಅವ್ರನ್ನೇ ಕೇಳಬೇಕು. ಎಲ್ಲಿ ಕೆಲಸ ಮಾಡಿದ್ದಾರೆ, ಎಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ, ಯಾವ ಗ್ರಾಮಕ್ಕೆ ಹೋಗಿದ್ದಾರೆ, ಯಾವ ಇದರಲ್ಲಿ ಅವ್ರು ಯಾವ ಮಾನದಂಡದ ಮೇಲೆ ಕೊಟ್ಟಿದ್ದಾರೆ ಅಂತ ನೀವೇ ಹೇಳ್ಬೇಕು. ಪಕ್ಕದ ಜಿಲ್ಲೆಯವರಿಗೆ ಪ್ರತಿಯೊಂದು ಗ್ರಾಮಕ್ಕೂ ಇವತ್ತು ಹೋಗಿ ಭೇಟಿ ಕೊಟ್ಟು ಕಳೆದ 5 ವರ್ಷದಿಂದ ಸಂಘಟನೆ ಮಾಡಿದಂಥವ್ಳು ನಾನು. ಇವತ್ತು ಗೊತ್ತಿಲ್ಲ ನನಗೆ ಏನು ಅಂತೇಳಿ. ನೋಡಿ, ನೀವು ಅವ್ರನ್ನೇ ಕೇಳಿ ತಿಳ್ಕೊಬೇಕು, ಯಾವ ಮಾನದಂಡದ ಮೇಲೆ ನಂಗೆ ಕೊಡ್ತಾ ಇಲ್ಲ. ಎಲ್ಲರಿಗೂ ಕೊಟ್ಟು ನನಗೆ ಯಾಕೆ ಕೈ ಬಿಟ್ಟಿದ್ದಾರೆ ಅಂತ ನಾನು ಕೇಳೋದಕ್ಕೆ ಬಯಸ್ತೀನಿ.
ಬಾಗಲಕೋಟೆ ಕ್ಷೇತ್ರದಿಂದ ವೀಣಾ ಕಾಶಪ್ಪನವರ ಪರ ಕೂಡಲ ಸಂಗಮದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಖರ್ಗೆಯವರನ್ನ ಭೇಟಿಯಾಗಿ ಚರ್ಚೆ ನಡೆಸಿದ್ರು. ಆದ್ರೆ ಅದೃಷ್ಟ ಫಲಿಸಿಲ್ಲ. ಆದ್ರೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸಂಯುಕ್ತ ಪಾಟೀಲ್ ಆಯ್ಕೆಯಾಗಿದೆ. ಅಂದ್ಹಾಗೆ ಸಂಯುಕ್ತ ಪಾಟೀಲ್ ಬೇರೆ ಯಾರೂ ಅಲ್ಲ, ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿ. ಅಪ್ಪನ ಹೆಸರು ವರ್ಚಸ್ಸಿನಲ್ಲಿ ಟಿಕೆಟ್ ಗಿಟ್ಟಿಸಿಕೊಂಡಿದ್ದಾರೆ ಅನ್ನೋದು ವೀಣಾ ಮೇಡಂ ಆರೋಪ. ಇದೇ ಸಿಟ್ಟು ವೀಣಾ ಕಾಶಪ್ಪನವರ ಬೆಂಬಲಿಗರಲ್ಲೂ ಇದ್ದು, ವೀಣಾ ಕಣ್ಣೀರು ಹಾಕ್ತಿದ್ದಂತೆ ಇತ್ತ ವೀಣಾ ಕಾಶಪ್ಪನವರ ಬೆಂಬಲಿಗರು ಪ್ರತಿಭಟನೆ ಮಾಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಕಾಂಗ್ರೆಸ್ ವಿರುದ್ಧ ಧಿಕ್ಕಾರ ಕೂಗಿ ಗೋ ಬ್ಯಾಕ್ ಸಂಯುಕ್ತ ಪಾಟೀಲ್ ಅಂತ ಘೋಷಣೆ ಮೊಳಗಿಸಿದ್ರು. ಬಾಗಲಕೋಟೆಯಲ್ಲಷ್ಟೇ ಅಲ್ಲ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲೂ ಕಾಂಗ್ರೆಸ್ಗೆ ಕಗ್ಗಂಟು ಸೃಷ್ಟಿಯಾಗಿದೆ. ಅಳಿಯ ಚಿಕ್ಕಪೆದ್ದಣ್ಣ ಆಯ್ಕೆಗೆ ಸಚಿವ ಕೆಎಚ್ ಮುನಿಯಪ್ಪ ಪಟ್ಟು ಹಿಡಿದಿದ್ರೆ ಎಲ್ ಹನುಮಂತಯ್ಯರಿಗೆ ಟಿಕೆಟ್ ಕೊಡಬೇಕು ಅಂತ ರಮೇಶ್ ಕುಮಾರ್ ಹಾಗೂ ಶಾಸಕ ಕೊತ್ತೂರು ಮಂಜುನಾಥ್ ಬಣದ ನಾಯಕರು ಡಿಮಾಂಡ್ ಮಾಡ್ತಿದ್ದಾರೆ. ಎರಡೂ ಬಣದ ಯಾವೊಬ್ಬ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟರೂ ಭಿನ್ನಮತ ಭುಗಿಲೇಳುವ ಆತಂಕ ಇದೆ.
ಬೆಳಗಾವಿ ಕ್ಷೇತ್ರದಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ಗೆ ಟಿಕೆಟ್ ಬಹುತೇಕ ಫೈನಲ್ ಆಗಿರುವ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮತಬೇಟೆ ಆರಂಭಿಸಿದೆ. ಬೆಳಗಾವಿ ದಕ್ಷಿಣ ಕ್ಷೇತ್ರದಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆ ನಡೆಸಿರುವ ಸಚಿವರಾದ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಚುನಾವಣಾ ಕಾರ್ಯತಂತ್ರದ ಬಗ್ಗೆ ಚರ್ಚೆ ನಡೆಸಿದ್ದಾರೆ. News18 ಜೊತೆ ಮಾತನಾಡಿದ ಮೃಣಾಲ್, ಚುನಾವಣೆಗೆ ಇಡೀ ಕಾರ್ಯಕರ್ತರು ಸಿದ್ಧತೆ ಮಾಡಿದ್ದಾರೆ. ಈ ಸಲ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವು ಖಂಡಿತ ಅಂತ ಹೇಳಿದ್ದಾರೆ.
ಈ ಬಾರಿ ಗೆಲ್ಲುವಂತ ಒಂದು ಒಳ್ಳೆ ಅವಕಾಶ ಇದೆ. ಚುನಾವಣೆಯ ಮುಂಚೆ ನಾವು 5 ಗ್ಯಾರಂಟಿಗಳನ್ನು ಏನು ಘೋಷಣೆ ಮಾಡಿದ್ವಿ, ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು, ಇವರೆಲ್ಲರ ನಾಯಕತ್ವದಲ್ಲಿ ಇವಾಗ ಗ್ಯಾರಂಟಿಗಳು ಮತ್ತು ಎಲ್ಲ ಆ ಗ್ಯಾರಂಟಿಗಳ ಪ್ರತಿಯೊಂದು ಮನೆ ಬಾಗಿಲು ಇವತ್ತು ತಲುಪ್ತಾ ಇದೆ. ಜನರು ಬಹಳ ಖುಷಿಯಾಗಿದ್ದಾರೆ. ಈ ಬಾರಿ ನಮ್ಮ ಕಾರ್ಯಕರ್ತರು ಕೂಡ ಬಹಳ ಹುರುಪ್ನಲ್ಲಿದ್ದಾರೆ. ಒಂದು ಒಳ್ಳೆ ಹುಮ್ಮಸ್ಸಲ್ಲಿ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸ ನಮ್ಮ ಕಾರ್ಯಕರ್ತರಲ್ಲಿದೆ. ಆ ಕಾರ್ಯಕರ್ತರ ವಿಶ್ವಾಸ ನಮ್ಮ ವಿಶ್ವಾಸ.
ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಭರ್ಜರಿ ಪ್ರಚಾರ ಮಾಡುತ್ತಿದ್ದಾರೆ. ಭದ್ರಾವತಿಯ ಕಾರೇಹಳ್ಳಿಯಿಂದ ಗೀತಾ ಶಿವರಾಜ್ ಕುಮಾರ್ ಪ್ರಚಾರ ಆರಂಭಿಸಿದ್ದಾರೆ. ಗೀತಾ ಶಿವರಾಜ್ ಕುಮಾರ್ಗೆ ಕರಿಕಂಬಳಿ ಹಾಗೂ ಟಗರನ್ನ ನೀಡಿ ಶುಭವಾಗಲಿ ಎಂದು ಬೆಂಬಲಿಗರು ಹಾರೈಸಿದ್ರು.
ಇನ್ನು ನಮ್ಮ ತಂದೆ ಮಾಡಿದ್ದ ಅಕ್ಷಯ ಇರ್ಬೋದು, ಆಶ್ರಯ ಇರ್ಬೋದು, ಇಲ್ಲಿವರೆಗೂ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ತನ್ನು ಕೊಡ್ತಾನೆ ಇದ್ದಾರೆ. ನಾನು ಶಿವಮೊಗ್ಗ ಜಿಲ್ಲೆಯಿಂದ ನೀವೇನಾದರೂ ನನಗೆ ಓಟ್ ಕೊಟ್ಟು ನನ್ನ ಸಂಸದೆಯಾಗಿ ಮಾಡಿ ಕಳಿಸಿದ್ರೆ ನಾನು ಮೊದಲ ಮಹಿಳೆ ಆಗ್ತೀನಿ ಶಿವಮೊಗ್ಗ ಜಿಲ್ಲೆಯಿಂದ.
ಅಪ್ಪ ರಾಘವೇಂದ್ರ ಅವರೇ, ನೀವು ಕೂಡ 15 ವರ್ಷದ ಹಿಂದೆ ಸಂಸದರಾಗಕ್ಕಿಂತ ಮುಂಚೆ ನೀವೇನ್ ಕಡ್ದು ಬಂದಿದ್ದೀರಿ ಅಂತ ಹೇಳಿ ನಾನ್ ನಿಮಗಿವತ್ತು ಕೇಳಬೇಕಾಗತ್ತೆ. ನೀವೇನ್ ಕಳೆದು ಬಂದಿದ್ದೀರಿ? ನಿಮ್ಮ ಅಪ್ಪವ್ರು ಮಾಡಿರೋ ಭ್ರಷ್ಟಾಚಾರದ ಹಣದಿಂದ ತಾನೇ ನೀವು ಇವತ್ತು ಶಾಸಕರ ಸಂಸದರಾಗಿದ್ದು, ಹೌದು ಅಲ್ಲ ಹೇಳಿ ನೋಡೋಣ, ಹೌದು ಅಲ್ಲೋ? ಇವತ್ತು ನನ್ನ ಅಕ್ಕ ಗೀತಾ ಶಿವರಾಜ್ ಕುಮಾರ್ ಅವರು ಕೇಳ್ತಿರಲ್ಲ, ನೀವು 2009ರಲ್ಲಿ ನೀವು ಮುಖ್ಯಮಂತ್ರಿಗಳ ಮಕ್ಕಳು, ನಾವೆಲ್ಲರೂ 1090ರಲ್ಲೇ ನಾವು ಆಗ್ಲೇ ಮುಖ್ಯಮಂತ್ರಿಗಳ ಮಕ್ಕಳಾಗಿದ್ದೀವಿ. ನಮ್ಮ ತಂದೆಯವರು ಯಾವುದೇ ತರದ ಹಡಬಿಟ್ಟಿ ದುಡ್ಡು ಮಾಡಿಲ್ಲ, ಅವ್ರು ಮಾಡೋದು ಹೋಗಿಲ್ಲ ಅಂತ ಕೆಟ್ಟ ಬುದ್ಧಿ ನಮಗೆ ಹೇಳ್ಕೊಟ್ಟಿಲ್ಲ.
Bureau report, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.